ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಆಯ್ಕೆ ಮುಗಿಯದ ಕಥೆಯಾಗಿದೆ. ದಿನೇ ದಿನೇ ಬಿಜೆಪಿಯಲ್ಲಿ ಟೆನ್ಷನ್ ಹೆಚ್ಚಾಗ್ತಿದೆ. ಇತ್ತ ಬಿಜೆಪಿ ರೆಬೆಲ್ಸ್ ನಾಯಕರು ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿದ್ದಾರೆ. vijayendra ವಿರುದ್ಧ ಮಸಲತ್ತು ನಡೆಸಲು ಪ್ಲಾನ್ ಮಾಡಿದ್ದಾರೆ.
ಬಿಜೆಪಿ ರೆಬೆಲ್ಸ್ ಟೀಂ ದಿಲ್ಲಿಯಲ್ಲಿ ಆಕ್ಟೀವ್. ರಾಜ್ಯಾಧ್ಯಕ್ಷರ ಆಯ್ಕೆ ಅಡ್ಡಿಗೆ ಹೊಸ ತಂತ್ರ. ರಾಜ್ಯ ಬಿಜೆಪಿಯ ಬಣ ಬಡಿದಾಟಕ್ಕೆ ಅಂತ್ಯವೇ ಇಲ್ಲದಂತಾಗಿದೆ. ಬಿಜೆಪಿ 101 ಒಡೆದ ಬಾಗಿಲಾಗಿದೆ. ಹೈಕಮಾಂಡ್ ನಾಯಕರು ಅದೆಷ್ಟೋ ಬಾರಿ ಕಿವಿ ಮಾತು ಹೇಳಿದ್ರು ರಾಜ್ಯ ನಾಯಕರು ತಮ್ಮ ಹಠ ಮಾತ್ರ ಬಿಡ್ತಿಲ್ಲ. ಇದೀಗ ಕರ್ನಾಟಕ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಭಾರೀ ತಲೆನೋವಾಗಿದೆ. vijayendra ಕೂಡ ಆಗಾಗ ದೆಹಲಿಗೆ ಭೇಟಿ ಕೊಡ್ತಿದ್ದಾರೆ. ಇತ್ತ ರೆಬೆಲ್ಸ್ ಟೀಮ್ ಕೂಡ ನಾವೇನು ಕಮ್ಮಿ ಇಲ್ಲ ಅಂತ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಮುಂದಾಗಿದ್ದಾರೆ. ಶತಾಯಗತಾಯ vijayendra ರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ಪಣ ತೊಟ್ಟಿರುವ ರೆಬೆಲ್ ನಾಯಕರು ಈಗ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿದ್ದಾರೆ. ಕಳೆದ 2 ದಿನಗಳಿಂದ ದೆಹಲಿಯಲ್ಲಿ ಬೀಡು ಬಿಟ್ಟಿರುವ ರೆಬೆಲ್ ನಾಯಕರು ಹೈಕಮಾಂಡ್ ನಾಯಕರ ಭೇಟಿಗೆ ಕಾದು ಕೂತಿದ್ದಾರೆ. ಶೀಘ್ರದಲ್ಲೇ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಲಿದೆ. ಹೀಗಾಗಿ ವರಿಷ್ಠರನ್ನ ಭೇಟಿ ಮಾಡಿ vijayendra ರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅಂತ ಹೈಕಮಾಂಡ್ ನಾಯಕರಿಗೆ ಒತ್ತಡ ಹೇರಿ ತಮ್ಮ ಕೊನೆ ಕ್ಷಣದ ಪ್ರಯತ್ನವನ್ನ ಜೆಪಿ ನಡ್ಡಾ ಭೇಟಿಯಾದ ಮಾಜಿ ಸಂಸದ ಪ್ರತಾಪ ಸಿಂಹ. ಭಿನ್ನರ ದೆಹಲಿ ಓಡಾಟ ಈ ವಾರದಲ್ಲಿ ಸ್ವಲ್ಪ ಜೋರಾಗಿಯೇ ಇದೆ. ಅಕ್ರಮ ವಲಸಿಗರ ವರದಿ ಒಪ್ಪಿಸುವ ನೆಪದಲ್ಲಿ ಹಲವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಿದ್ದಾರೆ. rameshjarkiholi, ಲಿಂಬಾವಳಿ, kumarbangarappa ಇವರೆಲ್ಲ ಈಗಾಗಲೇ ಹೈಕಮಾಂಡ್ ನಾಯಕರ ಮನೆ ಕದಾ ತಟ್ಟಿ ಬಂದಿದ್ದಾರೆ. ಇಂದು ಪ್ರತಾಪ ಸಿಂಹ ಸಹ ನಡ್ಡಾ, ಜೋಶಿ ಭೇಟಿಯಾಗಿ ನಗುಮುಖದ ಫೋಟೋ ಹಂಚಿಕೊಂಡಿದ್ದಾರೆ. ಒಟ್ನಲ್ಲಿ ಕೊನೆ ಕ್ಷಣದ ಕಸರತ್ತಿಗೆ ಇಳಿದಿರುವ ರೆಬೆಲ್ ನಾಯಕರು ಅಂತಿಮ ಹೋರಾಟ ಮಾಡ್ತಿದ್ರೆ, ಇತ್ತ vijayendra ಕೂಡ ತಮ್ಮ ಕುರ್ಚಿ ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಈ ಎರಡೂ ಬಣದ ನಾಯಕರ ಕಾದಾಟದಲ್ಲಿ ಯಾರ ಕೈ ಮೇಲಾಗುತ್ತೆ ಅನ್ನೋದು ಈಗಿರುವ ಕುತೂಹಲ.